ಪಾಕಿಸ್ತಾನದ ಯುವ ಸ್ಫೋಟಕ ಬ್ಯಾಟ್ಸ್ಮನ್ ಬಾಬರ್ ಅಝಾಮ್ ಭವಿಷ್ಯದಲ್ಲಿ ಟಾಪ್ ಬ್ಯಾಟ್ಸ್ಮನ್ ಆಗಿ ಗುರುತಿಸಿಕೊಳ್ಳುತ್ತಾರೆ ಎಂದು ಪಾಕಿಸ್ತಾನ ಕ್ರಿಕೆಟ್ ತಂಡದ ಕೋಚ್ ಮಿಕಿ ಆರ್ಥರ್ ಹೇಳಿದ್ದಾರೆ. ಅಲ್ಲದೆ ಬಾಬರ್ ಅವರು ಕೊಹ್ಲಿಯಷ್ಟೇ ಉತ್ತಮ ಬ್ಯಾಟ್ಸ್ಮನ್ ಎಂಬ ಮಾತನ್ನ ಮಿಕಿ ನುಡಿದಿದ್ದಾರೆ. ಭಾರತದ ನಾಯಕ ವಿರಾಟ್ ಕೊಹ್ಲಿ ಟೆಸ್ಟ್ ಮತ್ತು ಏಕದಿನ ಕ್ರಿಕೆಟ್ ರ್ಯಾಂಕಿಂಗ್ನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಇಪ್ಪತ್ನಾಲ್ಕರ ಹರೆಯದ ಬಾಬರ್ ಅಝಾಮ್ ಟಿ ಟ್ವೆಂಟಿಯಲ್ಲಿ ಅಗ್ರಸ್ಥಾನದಲ್ಲಿರುವ ಉದಯೋನ್ಮುಖ ಆಟಗಾರ. ಬಾಬರ್ ಇತ್ತೀಚೆಗೆ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡುತ್ತಿದ್ದಾರೆ ಕೂಡ. ಅದನ್ನೇ ಪರಿಗಣಿಸಿ ದಕ್ಷಿಣ ಆಫ್ರಿಕಾ ಮಾಜಿ ಆಟಗಾರ ಮಿಕಿ ಆರ್ಥರ್ ಕೂಡ ಈ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಮುಂದೊಂದು ದಿನ ಎಲ್ಲಾ ಮಾದರಿಯ ಕ್ರಿಕೆಟ್ನಲ್ಲೂ ಈತ ಟಾಪ್ ಐದರಲ್ಲಿ ಸ್ಥಾನವನ್ನ ಪಡೆದುಕೊಳ್ಳುತ್ತಾರೆ ಅಂತ ನನಗನಿಸುತ್ತಿದೆ. ಬಾಬರ್ ಅಝಾಮ್ ಅವರು ಕೊಹ್ಲಿಯಂತೆ ಉತ್ತಮ ಆಟಗಾರ ಅನ್ನೋದನ್ನ ನಾನು ಈ ಹಿಂದೆಯೇ ಹೇಳಿದ್ದೆ. ಉತ್ತಮ ಪ್ರದರ್ಶನದ ಮೂಲಕ ಅವರೀಗ ಅದನ್ನ ಸಾಬೀತುಪಡಿಸುತ್ತಿದ್ದಾರೆ ಎಂದು ಎಕ್ಸ್ಪ್ರೆಸ್ ಟ್ರಿಬ್ಯೂಟ್ ಜೊತೆ ಮಾತನಾಡುತ್ತಾ ಮಿಕಿ ಆರ್ಥರ್ ಹೇಳಿದ್ದಾರೆ. ಸೌತ್ ಆಫ್ರಿಕಾ ಪ್ರವಾಸದ ಸರಣಿಯಲ್ಲಿ ಪಾಕಿಸ್ತಾನ ತಂಡ ಉತ್ತಮ ಪ್ರದರ್ಶನ ತೋರಿಲ್ಲ. ಟೆಸ್ಟ್, ಏಕದಿನ, ಟಿ ಟ್ವೆಂಟಿ ಮೂರು ಸರಣಿಯಲ್ಲೂ ಸೋತಿದೆ. ಆದರೆ ಬಾಬರ್ ಅಝಾಮ್ ಉತ್ತಮ ಆಟದ ಮೂಲಕ ಗಮನವನ್ನ ಸೆಳೆದಿದ್ದರು. ಟಿ ಟ್ವೆಂಟಿ ದ್ವಿತೀಯ ಪಂದ್ಯದಲ್ಲಿ ಬಾಬರ್ ಐವತ್ತೆಂಟು ಎಸೆತಗಳಲ್ಲಿ ತೊಂಬತ್ತು ರನ್ಗಳನ್ನು ಚಚ್ಚಿದ್ದರು. ಆದರೆ ಈ ಪಂದ್ಯವನ್ನ ಪಾಕ್ ಏಳು ರನ್ಗಳಿಂದ ಸೋತಿತ್ತು.